ಎಲ್ರಿಗೂ ನಮಸ್ಕಾರ. ಇದು ನಮ್ಮ ಮನೇಲಿ ನಮ್ಮನೆ ಹೆಣ್ಮಕ್ಳಿಗೆ ಪತ್ರ ತೀರಿಸೋ ಪೂಜೆ ನಡೀತಾ ಇರುವಂತಹ ವಿಡಿಯೋ ಆಗಿದೆ. ಅಂದರೆ ನಮ್ಮ ಕಡೆ ನಮ್ಮನೆ ಹೆಣ್ಮಕ್ಳು ಮದುವೆ ಆದಮೇಲೆ ಅವ್ರಿಗೆ ಮಕ್ಕಳಾದ್ಮೇಲೆ ಈ ಶಾಸ್ತ್ರನ ಸಾಮಾನ್ಯವಾಗಿ ಮಾಡ್ತೀವಿ. ಯಾಕಂದರೆ ಹೆಣ್ಮಕ್ಳುಗಳಿಗೆ ಅಪ್ಪನ ಮನೆ ದೇವ್ರ ಬಲ ಸ್ವಲ್ಪ ಜಾಸ್ತಿ ಇರುತ್ತಂತೆ ಗಂಡನ ಮನೆ ದೇವ್ರ ಬಲಕ್ಕಿಂತ. ಈ ಶಾಸ್ತ್ರ ಮಾಡಿದರೆ ಅಪ್ಪನ ಮನೆ ದೇವ್ರ ಬಲಕ್ಕಿಂತ ಗಂಡನ ಮನೆ ದೇವ್ರ ಬಲ ಜಾಸ್ತಿ ಆಗುತ್ತೆ ಅಂತ ಒಂದು ನಂಬಿಕೆ. ಹಾಗಾಗಿ ಈ ಪೂಜೆನ ನಾವು ಮಾಡ್ತೀವಿ. ಇದನ್ನು ಹೇಗೆ ಮಾಡ್ತೀವಿ ಅಂದರೆ, ನಮ್ಮನೆ ದೇವರಿಗೆ ಹೆಣ್ಮಕ್ಳನ್ನೆಲ್ಲ ಕರ್ಕೊಬಂದು ಒಂದೇ ದಿನ ಎಲ್ಲರೂ ಜೊತೆಗೆ ಕರ್ಕೊಬಂದು ಪೂಜೆ ಮಾಡಿಸಿ, ಆಮೇಲೆ ಹೆಣ್ಮಕ್ಳುಗಳಿಗೆ ಪಂಚಮುಡಿ ತೆಗಿತಾರೆ. ಅದು ತೆಗೆದಾದ್ಮೇಲೆ ಅವರು ಸ್ನಾನ ಮಾಡ್ಕೊಬಂದ್ಮೇಲೆ ಅವರಿಗೆ ನಾವು ತಂದಿರೋಂತಹ ಹೊಸ ಬಟ್ಟೆಗಳನ್ನ ಕೊಡ್ತೀವಿ. ಅವ್ರು ಹಾಕೊಬಂದ್ಮೇಲೆ ದೇವಸ್ಥಾನದ ಒಳಗಡೆ ಅವರಿಗೆ ಈ ಥರ ಅರಿಶಿನ ಕುಂಕುಮ ಕೊಡೋ ಪೂಜೆ ನಡಿ ಕೊಡೋ ಶಾಸ್ತ್ರ ಇದೆ. ಈಗ ನಾನು ನನ್ನ ಹಸ್ಬೆಂಡ್ ಅವರಿಗೆ ಅರಿಶಿನ ಕುಂಕುಮ ಅರಿಶಿನ ಕುಂಕುಮ, ಬೆಳೆ, ಎಲೆ, ಅಡಿಕೆ, ಹೂವು ಎಲ್ಲನೂ ಕೊಟ್ಟು, ಜೊತೆಗೆ ನಾನು ನಮ್ಮ ಹಸ್ಬೆಂಡು ಒಂದೊಂದು ನಾಲ್ಕು ಜನಕ್ಕೂ ಒಂದು ಸ್ಮಾಲ್ ಚಿನ್ನದೇನೋ ಗಿಫ್ಟ್ ತೊಗೊಬಂದಿದ್ರು. ಆ ಗಿಫ್ಟ್ನ ಸೇರಿಸಿ ಅವರಿಗೆ ಕೊಡ್ತಾ ಇದ್ವಿ. ಇವರು ನಾಲ್ಕು ಜನ ಕೂಡ ನನ್ನ ಹಸ್ಬೆಂಡ್ನ ಅಕ್ಕ ತಂಗಿಯರಾಗಿರ್ತಾರೆ. ಈಗ ಇದು ಪೂಜೆ, ಈ ಪೂಜೆ ಒಳಗಡೆ ಎಲ್ಲ ಪೂಜೆ ನಡೆದ್ಮೇಲೆ ಹೊರಗಡೆ ನಾನ್ ವೆಜ್ದು ಇರುತ್ತೆ. ಈ ಪೂಜೆ ಇದನ್ನು ಒಂದು ಸಲ ಮುಗಿಸ್ಕೊಂಡು ಹೋದ್ಮೇಲೆ ಮತ್ತೆ ನಾವು ಒಳಗಡೆ ಬರೋ ಹಾಗಿಲ್ಲ. ನಾನ್ ವೆಜ್ಜಲ್ಲಿ ಸ್ಟಾರ್ಟ್ ಮಾಡಿದರೆ ಒಳಗೆ ಬರೋ ಹಾಗಿಲ್ಲ. ಹಾಗಾಗಿ ಈಗಲೇ ಇದನ್ನೆಲ್ಲ ಈ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಹೋಗ್ತೀವಿ. ಅವತ್ತಿನ ದಿವಸ ತುಂಬ ಬ್ಯುಸಿ ಇದ್ದಿದ್ದರಿಂದ ಯಾವುದೇ ವೀಡಿಯೋಗಳನ್ನ ಮಾಡ್ಕೊಳಕ್ಕೆ ಟೈಮ್ ಸಾಕಾಗಲಿಲ್ಲ. ಬಟ್ ಈ ಬ್ಯುಸಿಯಲ್ಲೂ ಕೂಡ ನಮ್ಮ ಅತ್ತಿಗೆ ಅತ್ತಿಗೆ ಮಕ್ಕಳು ಅವರೆಲ್ಲರೂ ಕೂಡ ಈ ಮೆಮೊರಿ ಚೆನ್ನಾಗಿರುತ್ತೆ, ಇದು ಮತ್ತೆ ಸಿಗಲ್ಲ ಬನ್ನಿ ಅಂತೇಳಿ ಕೆಲವೊಂದೊಂದು ಫೋಟೋಸ್ ತಗೊಂಡಿದ್ದೀವಿ. ಇನ್ನು ಮುಂದೆ ಆ ಫೋಟೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಹಾಂ, ಇದು ನನ್ನ ಮೂರನೇ ಅತ್ತಿಗೆ ಸ್ನಾನ ಮಾಡಿದ ಮೇಲೆ ಇದ್ದಿದ್ದಂಥ ವೀಡಿಯೋ, ಆಗ ತಗೊಂಡಿರೋ ಫೋಟೋ ಇದು. ಇದು ನನ್ನ ನಾಲ್ಕು ಜನ ಅತ್ತಿಗೆರು ಇಲ್ಲೇ ಇದ್ದಾರೆ, ಅವ್ರ ಜೊತೆ ನಿಂತಿರೋ ಅಂತಹ ಫೋಟೋಸ್ ಇದು. ಆದಮೇಲೆ ಇದು ಅವರು ಹೊಸ ಬಟ್ಟೆ ಹಾಕೊಂಡ್ಮೇಲೆ ತೆಗ್ಸಿರೋ ಫೋಟೋ, ಅಲ್ಲಿಗೆ ಬಂದಿದ್ದಂತಹ ರಿಲೇಷನ್ಸ್ಗಳು ಇವರೆಲ್ಲ. ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Thank you.